ನಮಸ್ತೆ ವೀಕ್ಷಕರೇ, C M C Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಈ ಸಂಚಿಕೆಯಲ್ಲಿ ಚಾಮರಾಜನಗರದ ಹಿರಿಯ ಕುಂಚ ಕಲಾವಿದರಾದಂತಹ ಗೌಸ್ ಅವ್ರ ಬಗ್ಗೆ ಪರಿಚಯ ಮಾಡಿಸ್ತೀನಿ ಬನ್ನಿ. ನಮ್ಮ ಚಾನಲ್ನ ಇದುವರೆಗೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮಸ್ತೆ ಸರ್.
ಹಾಂ, ನಮಸ್ತೆ.
ಸರ್, ಈಗ ನಮ್ಮ ವೀಕ್ಷಕರಿಗೆ ನೀವು ಯಾರು, ಎಲ್ಲಿದ್ದೀರಾ, ನಿಮ್ಮ ಕಲೆ ಏನು, ನಿಮ್ಮ ಹವ್ಯಾಸಗಳೇನು, ಏನೂ ಗೊತ್ತಿಲ್ಲ ಸರ್.
ಖಂಡಿತ.
ಹಾಗಾಗಿ ನಿಮ್ಮ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಅಬ್ರಾರ್ ಪಾಷಾ ಅಂತ. ನಮ್ಮ ಆರ್ಟ್ಸ್ ಹೆಸರು ಗೌಸ್ ಆರ್ಟ್ಸ್ ಅಂತ. ನನಗೆ ನಾನು ಈ ಚಿತ್ರಕಲೆಯಲ್ಲಿ ನಲವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ನಮ್ಮ ಸ್ವಂತ ಊರು ಮಧುವನಹಳ್ಳಿ. ನಾವು ಕೊಳ್ಳೇಗಾಲದಲ್ಲಿ ಬೆಳೆದು ಓದಿದ್ದೆಲ್ಲ ಅಲ್ಲೇ. ಚಾಮರಾಜನಗರಕ್ಕೆ ಬಂದು ಮೂವತ್ತೆರಡು ವರ್ಷ ಆಗಿದೆ. ಇಲ್ಲೇ ನಾನು ವೃತ್ತಿಪೂರ್ವಕವಾಗಿ ಚಿತ್ರಕಲೆಯನ್ನು ಮಾಡ್ತಾಯಿದ್ದೀನಿ. ನಾನು ಶಾಲೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ಇನ್ನಿತರ ಫೋಟೋಗಳನ್ನ ಬರೆಯೋದಕ್ಕೆ ನನ್ನ ಅಭಿಮಾನಿಗಳು ಹೇಳಿದಾಗ ಅವ್ರಿಗೆಲ್ಲ ನಾನು ಪೋರ್ಟ್ರೇಟ್ ಎಲ್ಲ ಮಾಡಿಕೊಡ್ತೀನಿ. ನಾನು ಮಾಡಿರೋಂಥ ಚಿತ್ರಕಲೆ ಕೂಡ ಈಗ ನಿಮ್ಮ ಮುಂದೆ ಇದೆ. ಅದನ್ನು ಒಂದೊಂದಾಗಿ ನಾವು ತೋರಿಸ್ತೀವಿ. ಇದರಲ್ಲಿ ಎರಡು ರೀತಿಯ ಚಿತ್ರಕಲೆ ಇದೆ. ಒಂದು ಜಲವರ್ಣ, ಅದು ನೀರು ಮಿಕ್ಸ್ ಮಾಡಿ ಮಾಡೋ ಅಂಥದ್ದು. ಇನ್ವೈಟ್ ಕಲರ್ಗಳಲ್ಲಿ ಮಾಡ್ತೀವಿ. ಅದು ಆಯಿಲ್ ಪೇಂಟಿಂಗ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ತೈಲವರ್ಣ ಅಂತ ಹೇಳ್ತಾರೆ.
ತುಂಬಾ ಖುಷಿ ಆಯಿತು ಸರ್, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಆದ್ರೆ ಈ ಜಲವರ್ಣ ಮತ್ತೆ ತೈಲವರ್ಣ ಅಂತ ಹೇಳಿದ್ರಲ್ಲ ಸರ್ ಪೇಂಟಿಂಗ್ ಅಲ್ಲಿ, ನನಗೂ ಗೊತ್ತಿಲ್ಲ ಆಕ್ಚುಲಿ ಅದು ಹಂಗಂದ್ರೆ ಏನು ಅಂತ.
ಹೌದು
ಜಲವರ್ಣ ಅಂದ್ರೆ ಏನು, ತೈಲವರ್ಣ ಅಂದ್ರೆ ಏನು, ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ ಸರ್?
ಸರ್, ಇದು ನೋಡಿ, ಇದು ಜಲವರ್ಣ ಪೇಂಟಿಂಗು.
ಓಹೋ ಹೋ
ಅಕ್ರಾಲಿಕಲ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ನೀರನ್ನು ಬೆರೆಸ್ಕೊಂಡು ಪೇಂಟಿಂಗ್ಗಳನ್ನು ಮಾಡೋದು.
ಹ್ಮ್
ಇದು ನೀರು ಬಿದ್ದರೂ ಏನೂ ಆಗಲ್ಲ.
ಹ್ಮ್ ಹ್ಮ್
ಇದಕ್ಕೆ ಫ್ರೇಮ್ ಹಾಕ್ಸಿಟ್ರೆ ಸುಮಾರು ಮೂವತ್ತು ವರ್ಷ ಗಂಟನೂ ಇರುತ್ತೆ, ಏನು ಸಮಸ್ಯೆ ಆಗಲ್ಲ.
ಹ್ಮ್ ಓ ಗುಡ್ ಸರ್. ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಇದು ಕ್ಯಾನ್ವಾಸ್ ಮೇಲೆ ಮಾಡಿರೋಂಥದ್ದು. ಅದಲ್ಲದೆ ಸರ್, ಇದು ತೈಲವರ್ಣ. ಈ ಚಿತ್ರನ ರವಿವರ್ಮ ಅವರು ಮಾಡಿದರು. ಅದನ್ನ ನೋಡಿ ನಾನು ಕಾಪಿ ಮಾಡಿದ್ದೀನಿ.
ಓ ತುಂಬ ಓಹೋ
ಇದು ನೂರು ವರ್ಷ ಆದರೂ ಏನೂ ಆಗಲ್ಲ. ಇದು ತೈಲವರ್ಣದಲ್ಲಿ ಮಾಡಿರೋಂಥ ಪೇಂಟಿಂಗು. ಇದು ಈಗಿನ ಇದರಲ್ಲಿ ಈ ಟ್ರೆಡಿಷನಲ್ಗೆ ಇಷ್ಟಪಡೋರು ಇದ್ದಾರೆ. ಅದಕ್ಕೆ ರವಿವರ್ಮ ಮಾಡಿರೋಂಥ ಪೇಂಟಿಂಗ್ನ ನಾನು ಕಾಪಿ ಮಾಡಿ ಮಾಡಿದ್ದೀನಿ.
ನೋಡಿ ವೀಕ್ಷಕರೇ, ನಿಮ್ಮ ಈಗ ಈ ಒಂದು ತಂತ್ರಜ್ಞಾನದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕೈಯಲ್ಲಿ ಬಿಡಿಸಿದ್ದಾರೆ. ಆದ್ರೆ ನಿಜವಾಗ್ಲೂ ಇದು ಕೈಯಲ್ಲಿ ಬಿಡಿಸಿದ್ದಾರೆ ಅಂತ ಅನ್ಸೋದೇ ಇಲ್ಲ ನಮಗೆ.
ನೋಡಿದ್ರಲ್ಲ ಚಿತ್ರಗಳು ಎಷ್ಟು ಆ, ಸುಂದರವಾಗಿ ಮೂಡಿಸಿದ್ದಾರೆ ಸರ್. ಈ ಥರ ಚಿತ್ರಗಳು ಎಷ್ಟು ಬಿಡಿಸಿದಿರಿ ಮತ್ತು ಎಲ್ಲೆಲ್ಲಿ ಬಿಡಿಸಿದಿರಿ ಸರ್? ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ನಾನು ನಲವತ್ತು ವರ್ಷದಲ್ಲಿ ಮೊದಲು ಕಂಪ್ನಿಗಳ ಗೋಡೆ ಬರಹಗಳನ್ನ, ಜಾಹೀರಾತುಗಳನ್ನ ಮಾಡ್ತಾಯಿದ್ವು. Belgaum district, Coorg district, Mandya district ಮತ್ತು ಮೈಸೂರು ಡಿಸ್ಟಿಕ್ಕು.
ಯಾವ company sir?
Mysore sandal soap, H M T watch, Diamond, Coromandel, A C C ಇಂಥ ಕಂಪ್ನಿಗಳದ್ದು ಜಾಹೀರಾತು ಗೋಡೆ ಬರಹಗಳನ್ನ ಮಾಡ್ತಾಯಿದ್ವು.
Very nice.
ಅದಲ್ಲದೆ ನಾವು ಶಿಶುವಿಹಾರ ಅಂಗನವಾಡಿ ಕೇಂದ್ರಗಳಲ್ಲಿ ಅದು ಮಾಡಿದ್ದೀವಿ.
ಹ್ಮ್ ಅಂಗನವಾಡಿ. ಹ್ಮ್ ಹ್ಮ್
ಅದಲ್ಲದೆ ಪ್ರಾಥಮಿಕ ಶಾಲೆಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದೆ, ಹಳ್ಳಿಗಳಿದೆ, ಸರ್ಕಾರದಿಂದಲೇ ನಮ್ಗೆ ಕೆಲವು ವರ್ಕ್ಗಳನ್ನ ಕೊಟ್ಟಿದ್ದರು, ಅದನ್ನೆಲ್ಲ ಮಾಡಿದ್ದೀವಿ.
ಹ್ಮ್
ಅದ್ರ ಜೊತೆಗೆ ನಾನು ಈಗ ಡ್ರಾಯಿಂಗ್ ಶೀಟಲ್ಲಿ ಮಾಡಿರೋಂಥ ಚಿತ್ರಗಳು ಕೂಡ ಇದೆ, ಅದನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನೋಡಿ, ಇದು ನಮ್ಮ ಸ್ನೇಹಿತರಾದಂಥ ಗುಂಡ್ಲುಪೇಟೆಯಲ್ಲಿ ಶಕ್ತಿ ಪ್ರಸಾದ್ ಅಂತ ಇದ್ದಾರೆ. ಅವ್ರು ಕಾಡಿಗೆ ಹೋಗಿ ಫೋಟೋ ತೆಗ್ದಿರೋಂಥದ್ದು. ಅವ್ರು ತೆಗ್ದಿರೋ ಫೋಟೋನ ನಾನು ಇದನ್ನು ಕಾಪಿ ಮಾಡಿ ಫೋಟೋ ಮಾಡಿದ್ದೀನಿ.
ತುಂಬಾ ಚೆನ್ನಾಗಿದೆ ಸರ್.
ಒಂದು ಜಿಂಕೆಗಳ ಇದು ಚಿತ್ರ
Wow, ವೆರಿ ನೈಸ್.
ನನಗೆ ತುಂಬ ಇದು ಸೆಳೀತು, ಇದನ್ನು ಮಾಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಇದನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸ್ನೇಹಿತರೆ, ಈ ಪಕ್ಷಿ ನಮ್ಮ ದೇಶದಲ್ಲಿ ಬಿಟ್ಟು ಬೇರೆ ದೇಶದಲ್ಲಿ ಎಲ್ಲೂ ಇಲ್ಲ.
ಹೌದಾ ಸರ್?
ಈ ಪಕ್ಷಿ ವಿಶೇಷವಾದದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ದೇಶದ ವಿಶೇಷವಾದ ಪಕ್ಷಿ ಅಂತ ನಮಗೆ ಇದಾಗೋದ್ರಿಂದ ಅದನ್ನು ನಾನು ಇಷ್ಟಪಟ್ಟು ಚಿತ್ರ ಮಾಡಿದ್ದೀನಿ.
ಹ್ಮ್
ಇದು ನೋಡಿ, ನಮ್ಮ ರಾಷ್ಟ್ರ ಪಕ್ಷಿಗಳಲ್ಲಿ ರಾಷ್ಟ್ರ ಪಕ್ಷಿ ನವಿಲು.
ವಾವ್.
ಈ ನವಿಲಿನ ವಿಶೇಷತೆ ಏನಪ್ಪ ಅಂದರೆ, ಮಾಡಲ್ಗೆ ಈ ಥರ ನಿಂತ್ಕೋ ಈ ಥರ ನಿಂತ್ಕೋ ಫೋಟೋ ತೆಗಿತೀನಿ ಅಂತಾರಲ್ಲ, ಆ ಥರ ಈ ನವಿಲು ಆ ಒಂದು ಭಂಗಿಯಲ್ಲಿ ನಿಂತಿದೆ. ಆ ನಿಂತಿರೋ ಶೈಲಿ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಇದನ್ನು ನಾನು ಮಾಡಿದೆ, ಪೇಂಟಿಂಗ್ ಮಾಡಿದೆ. ನಮ್ಮ ಬಂಡೀಪುರ ವಿಶೇಷವಾಗಿ ಆನೆ, ಹುಲಿ ಮತ್ತು ಕಾಡೆಮ್ಮೆ ಪ್ರಸಿದ್ಧಿ. ಬಲಿಷ್ಠಶಾಲಿ, ಶಕ್ತಿಶಾಲಿ ಕಾಡೆಮ್ಮೆ ಅಂದರೆ ನಮ್ಮ ಬಂಡೀಪುರದ್ದೇ. ಅದಕ್ಕೋಸ್ಕರ ಇದನ್ನು ನಾನು ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ಇದನ್ನು ನೋಡೋದು ಮುದ್ದು ಮುದ್ದಾಗಿತ್ತು, ಇದನ್ನು ಬರೀಬೇಕು ಅನ್ನಿಸ್ತು, ಅದು ಬರೆದಿದ್ದೆ.
ಹ್ಮ್
ಇದಲ್ಲದೆ ಇಲ್ಲಿ ಒಂದು ಇದು ಒಂದು ಶಾಲೆಗೆ ನನ್ನ ಕಡೆಯಿಂದ ಗಿಫ್ಟ್ ಕೊಡೋಕೆ ಮಾಡ್ತಾಯಿದ್ದೀನಿ.
ಓ
ಇದು ಇನ್ನೂ ಪೂರ್ಣತೆ ಆಗಿಲ್ಲ, ಅರ್ಧ ಕೆಲಸ ಮಾಡಿದ್ದೀನಿ.
ಹ್ಮ್
ಈ ಚಿತ್ರ ವಿಶೇಷತೆ ಏನಂದರೆ, ಮಹಾವತ್ತು ಆನೆನ ಸ್ನಾನ ಮಾಡಾದ್ಮೇಲೆ ಬಟ್ಟೆಲಿ ಒರೆಸ್ತಾ ಇರೋದು. ಅದ್ರದ್ದು ಸಣ್ಣ ತುಣುಕು ನೀರಿಂದು ಇಲ್ಲಿ ಕಾಣ್ತಾ ಇದೆ.
ಹ್ಮ್
ದೂರದಿಂದನೇ ಹಿಡೀರಿ, ಅದು ಆ ದೂರದಿಂದನೇ ಗೊತ್ತಾಗೋದು.
ಹ್ಮ್
ಈ ಪಕ್ಷಿಗಳು ವಿಭಿನ್ನ ಬಣ್ಣದಲ್ಲಿರೋದ್ರಿಂದ ನನಗೆ ತುಂಬ ಸೆಳೀತು. ಇದನ್ನು ಯಾಕೆ ಬರೀಬಾರ್ದು ಅಂತ ನಾನು ಇದನ್ನು ಇಷ್ಟಪಟ್ಟು ಬರೆದಿರೋಂಥ ಚಿತ್ರ.
ನಿಜವಾದಂಥ ಪಕ್ಷಿಗಳೇ ಕೂತಿದ್ದೇವೆ ಏನೋ ಅಂತ ಅನಿಸ್ತಾ ಇದೆ ಸರ್.
ಹೌದು, ಧನ್ಯವಾದಗಳು
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಮೂಡಿದೆ ಅವ್ರ ಕೈಯಿಂದ. ಇಷ್ಟೊಂದು ಚಿತ್ರಗಳೆಲ್ಲ ನೋಡ್ತಾ ಇದ್ರೆ ಮೈ ರೋಮಾಂಚನ ಅಂತ ಅನಿಸ್ತಾ ಇದೆ ಸರ್. ಈಗ ನೀವು ಏನು ಓದಿದೀರಾ, ಜೊತೆಗೆ ಈ ತರ ಚಿತ್ರ ಎಲ್ಲ ಬಿಡಿಸ್ಬೇಕು ಅಂತಂದ್ರೆ ತರಬೇತಿ ಇದೆ ಅಂತ ಎಲ್ಲ ಕೇಳಲ್ಪಟ್ಟಿದ್ದೀರಿ. ನಿಮ್ಗೆ ಆ ಥರ ಯಾವ್ದಾರ ತರಬೇತಿಗಳಾಗಿದೆಯಾ?
ಸರ್. ನಾನು ಓದಿರೋದು ಎಸ್ ಎಲ್ ಸಿ.
ಹ್ಮ್ ಹ್ಮ್
ನನಗೆ ಚಿತ್ರಕಲೆಯಲ್ಲಿ ತರಬೇತಿ ತಗೊಳ್ಳೋಷ್ಟು ಆ ಟೈಮಲ್ಲಿ ನಮಗೆ ಅನುಕೂಲ ಇರಲಿಲ್ಲ.
ಹ್ಮ್ ಹ್ಮ್
ನನಗೆ ಈ ಹವ್ಯಾಸ ಹುಟ್ಟಿದ್ದೇ ಮೂರನೇ ಕ್ಲಾಸಿಂದ.
ಹ್ಮ್ ಹ್ಮ್
ಅಕ್ಷರ ಬರೆಯೋ, ಪಾಠದ ಇದು ಬರೆಯೋಕ್ಕಿಂತ ಹೆಚ್ಚಾಗಿ ನಾನು ಆ ಪುಸ್ತಕದಲ್ಲಿರುವಂಥ ಚಿತ್ರಗಳನ್ನ ನೋಡಿ ನೋಡಿ ಬರಿತಾ ಇದ್ದೆ. ಅಲ್ಲಿಂದ ನಂದು ಚಿತ್ರಕಲೆ ಆರಂಭ ಆಯಿತು. ಅದೇ ರೀತಿ ಮಾಡ್ತಾ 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 ಬೇರೆಯವರು ಕಲಾವಿದರು ಮಾಡಿರೋದನ್ನ ನೋಡಿ, ಇವ್ರು ಈ ಥರ ಮಾಡಿದ್ದಾರೆ, ನಾನು ಹಿಂಗೆ ಮಾಡಬೇಕು, ಆ ಥರ ಮಾಡಬೇಕು ಅಂತ ನಾನು ನನ್ನ ಮನಸ್ಸಲ್ಲಿ ಏನು ಬರ್ತಾಯಿತ್ತು ಅದನ್ನು ಮಾಡ್ತಾಯಿದ್ದೆ.
ಹಾ ಹಾ ಹಾ
ಅದ್ರ ಜೊತೆಗೆ ನಾನು ಬರಹ, ಅಕ್ಷರ ಬರಹ ಕೂಡ ಬರಿತಾ ಇದ್ದೀನಿ. ಚಿತ್ರಕಲೆ ಜೊತೆಗೆ ಕನ್ನಡ, ಇಂಗ್ಲೀಷು, ಉರ್ದು, ತಮಿಳು ಭಾಷೆಗಳಲ್ಲೂ ಕೂಡ ಬೋರ್ಡು, ಬ್ಯಾನರು ಎಲ್ಲ ಬರೆದಿದ್ದೀನಿ.
ಓ, ತಮಿಳ ತಮಿಳು ಇಂಗ್ಲಿಷ್ ಇವೆಲ್ಲ ಗೊತ್ತಾ ಸರ್ ನಿಮ್ಗೆ?
ನನಗೆ ಓದಕ್ಕೆ ಬರಲ್ಲ, ಕನ್ನಡ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಉರ್ದು ಬರುತ್ತೆ, ತಮಿಳು ಬರಲ್ಲ.
ಅಕ್ಷರಗಳು ಗೊತ್ತಾ? ಹಾ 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 ಹಾ
ಆದರೆ ನಾನು ಗಾಜನೂರು ಶಾಲೆಗೆ ಹೋದಾಗ ಅಲ್ಲಿ ಅರ್ಧ ಕನ್ನಡ ಅರ್ಧ ತಮಿಳಿತ್ತು.
ಹಾ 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 ಹಾ
ಅವರು ಅವ್ರ ಪುಸ್ತಕ ಕೊಟ್ಟರು. ಆ ತಮಿಳು ಪುಸ್ತಕ ನೋಡ್ಕೊಂಡು ಅಲ್ಲಿರೋ ಅಕ್ಷರಗಳನ್ನ ಗೋಡೆ ಮೇಲೆ ಕಾಪಿ ಮಾಡ್ತಾಯಿದ್ದೆ.
ಹಾ. ನೋಡಿ ವೀಕ್ಷಕರೇ, ಎಂತ ಪ್ರತಿಭೆ. ಹೇಳಿ ಸರ್.
ಅಲ್ಲೂ ಕೂಡ ಅವರು ತುಂಬ ಖುಷಿಪಟ್ಟರು, ತಮಿಳು ಓದ್ದೇನೆ ಇಷ್ಟು ಚೆನ್ನಾಗಿ ಬರೆದಿದ್ದೀರಲ್ಲ ಅಂತ ಅವರು ಕೂಡ ಖುಷಿಪಟ್ಟು ಒಂದು ಶಾಲೆಗೆ ಮಾಡಿದ್ದು ನನಗೆ ನಾಲ್ಕು ಶಾಲೆ ಸಿಕ್ತು.
ಹ್ಮ್ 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 ವಾವ್.
ನಾನು ನಾಲ್ಕು ಶಾಲೆಲೂ ಗಾಜನೂರು, ಹೊಸೂರು, ತಾಳವಾಡಿ, ತಿಗಣಾರೆ ಇಂಥ ಊರುಗಳೆಲ್ಲ ಹೋಗಿ ಕನ್ನಡ ಮತ್ತು ತಮಿಳು ಎರಡೂ ಶಾಲೆಗಳು ಬರೆದು ಚಿತ್ರಗಳನ್ನ ಬರೆದು ಎಲ್ಲ ಮಾಡ್ಕೊಂಡು ಬಂದಿದ್ದೆ.
ಹ್ಮ್ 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 ಶಾಲೆಗಳಲ್ಲಿ ಬರ್ತಿದ್ದೀರ. ಹ್ಮ್ ಖಂಡಿತ. ನಿಮ್ಮ ಒಂದು ಕಲೆಗೆ ಏನಾದ್ರೂ ಮನ್ನಣೆ ಸಿಕ್ಕಿದೆ ಸರ್
ಸರ್? ನನ್ನ ಕಲಾ ಸೇವೆಗೆ ಇಲ್ಲಿ ಕೆಲವು ನಮ್ಮ ಚಾಮರಾಜನಗರ ಜಿಲ್ಲೆಯ ಸಂಘಟನೆಗಳವರು ಗುರುತಿಸಿ
ಸ್ಥಳೀಯವಾಗಿ? ಹ್ಮ್
ಸಂಜೀವಿನಿ ಟ್ರಸ್ಟ್ ಅವರು ಮನೆಗೆ ಬಂದು ಸನ್ಮಾನ ಮಾಡಿದ್ದಾರೆ.
ವಾ.
ಅದಲ್ಲದೆ ನಮ್ಮ ಪ್ರದೀಪ್ ಕುಮಾರ್ ದೀಕ್ಷಿತ್ ಅವರು ಕೂಡ ಅವ್ರ ಶಾಲೆಯಲ್ಲಿ ಕರೆಸಿ ನನ್ನ ಕಲಾ ಸೇವೆ ನೋಡಿ ಅವರು ಕೂಡ ಒಂದ್ಸರಿ ಸನ್ಮಾನ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಥರ ಕೆಲವು ಕಡೆ ಮಾಡಿದ್ದಾರೆ,
ಹ್ಮ್
ಆಗಿದೆ ಆ ಥರ.
ಹಾ ಸರ್, ಈಗ ಚಿತ್ರ ಬಿಡಿಸ್ತೀರಾ, ಜೊತೆಗೆ ಬರೀತೀರಾ, ಇದು ಬಿಟ್ಟು ಬೇರೆ ಇನ್ನೇನಾದ್ರೂ ಹವ್ಯಾಸಗಳಿದೆಯಾ ಸರ್ ನಿಮ್ಗೆ?
ಹೌದು ಸರ್, ನನಗೆ ಇನ್ನೂ ಮೂರು ಹವ್ಯಾಸ ಇದೆ.
ಓ ಹಾ
ಒಂದು ಕವನಗಳು ಬರೆಯೋದು, ಎರಡನೇದು ಗಾಯನ, ಮೂರನೇದು ನಾನು ಕ್ರಿಕೆಟ್ ಕೂಡ ಆಡ್ತೀನಿ.
ಓಹೋ ಹಾ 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 ಕ್ರಿಕೆಟು.
ಕ್ರಿಕೆಟ್ ಆಡೋ ಉದ್ದೇಶ ಏನಪ್ಪ ಅಂದರೆ ನಾನು ಫಿಸಿಕಲ್ ಫಿಟ್ನೆಸ್ಗಾಗಿ ಆಡ್ತೀನಿ, ಆರೋಗ್ಯವಾಗಿರಬೇಕು ಅಂತ.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಖುಷಿನೂ ಸಿಗುತ್ತೆ. ಈಗ ಕವನ ಬರೆಯೋದು ಅದು ಒಂಥರ ಮನ್ಸಿಗೆ ಸಂತೋಷ ತರೋಂಥ ವಿಷಯ.
ಓ, ಉರ್ದುನಲ್ಲ ಸರ್?
ಇಲ್ಲ ಇಲ್ಲ, ಕನ್ನಡದಲ್ಲೇ. ನಾನು ಓದಿರೋದು ಕನ್ನಡ, ನನ್ನ ಪ್ರಥಮ ಲ್ಯಾಂಗ್ವೇಜೇ ಕನ್ನಡ.
ಕನ್ನಡದಲ್ಲಿ. ಹಾ ಹಾ ಓ ಹಾಂ ಹಾಂ
ಈಗ ಕನ್ನಡದಲ್ಲಿ ನಮ್ಮ ರೈತ ಬಾಂಧವರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮಳೆ.
ಹಾಂ ಹಾಂ ಏ ಹೇಳಿ ಸರ್.
ಮಳೆ ಮೇಲೆ ಒಂದು ಕವನ ಇದೆ, ಹೇಳ್ತೀನಿ. ಮಳೆ ಬಂತು ಮಳೆ, ಬೀದಿ ಬೀದಿಯಲ್ಲಿ ಕೆಸರಿನ ಕೊಳೆ, ತುಂಬಿ ಹರಿಯಿತು ನದಿ ಹೊಳೆ, ಬೆಳೆದು ನಿಂತಿದೆ ಹಸಿರಿನ ಬೆಳೆ, ರೈತನ ಮೊಗದಲ್ಲಿ ಸಂತೋಷದ ಕಳೆ, ಮಳೆ ಬಂತು ಮಳೆ.
ಹ್ಞೂ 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 ವಾ ವಾ ವಾ, ಮಳೆ ಬಗ್ಗೆ ತುಂಬಾ ಚೆನ್ನಾಗಿ ಬರೆದಿದ್ದೀರಿ ಸರ್.
ಹೌದು, ಧನ್ಯವಾದಗಳು.
ಹತ್ರ ಇನ್ನೊಂದು ಕವನ ಇದೆಯಾ ಸರ್ ನಮ್ಮ ವೀಕ್ಷಕರಿಗಾಗಿ?
ಇದೆ. ಒಬ್ಬ ಭಾರತೀಯ ಯಾವ ರೀತಿ ಇರಬೇಕು ಅನ್ನೋದನ್ನ ಪದಗಳ ರೂಪದಲ್ಲಿ ಬರ್ತೀವಿ.
ಹಾಂ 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 ಹಾಂ
ದೇವರ ಅನುಗ್ರಹದಿಂದ ಸಿಕ್ಕಿದೆ ಭಾರತದ ನೆಲ, ಅಮೃತದಂತೆ ಹರಿಯುತ್ತಿದೆ ಗಂಗಾ ಕಾವೇರಿಯ ಜಲ.
ಓಹೋ
ಬೇಡ ಭಾರತೀಯರೇ ದೋಷ ದ್ವೇಷದ ಛಲ, ನಾವು ಭಾರತೀಯರು ಒಂದಾಗಿ ಬಾಳಿದರೆ ನಮ್ಮ ದೇಶಕ್ಕೆ ಪ್ರಬಲ. ನೀನು ನಿನ್ನ ಧರ್ಮವನ್ನು ಭಕ್ತಿಯಿಂದ ಆರಾಧಿಸು, ಎಲ್ಲ ಧರ್ಮವನ್ನು ಗೌರವಿಸು, ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯನಾಗಿರು, ಆಗ ಮೆಚ್ಚುವನು ನಿನಗೆ ದೇವರು.
ವಾವ್. ರಾಷ್ಟ್ರಾಭಿಮಾನ, ದೇಶಾಭಿಮಾನ ನಿಮ್ಮ ಕವನದಲ್ಲಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ತುಂಬಾ ಖುಷಿ ಆಯ್ತು ಸರ್.
ಹೌದಾ ಸರ್, ತುಂಬ ಧನ್ಯವಾದಗಳು. ಇನ್ನೊಂದು ಕವನ ಇದೆ ಪ್ರೀತಿ ಬಗ್ಗೆ.
ಹೌದಾ ಸರ್?
ಆ ಪ್ರೀತಿ ಮೇಲಿರೋ ಕವನ ಹೇಳ್ತೀನಿ ಕೇಳಿ.
ಹಾಂ ಹಾಂ
ಪ್ರೀತಿ ಪ್ರೀತಿ ಎಲ್ಲರ ಜೀವನದಲ್ಲಿದೆ ಪ್ರೀತಿ, ತಂದೆ ತಾಯಿಯ ಪ್ರೀತಿ ಮಕ್ಕಳಿಗೆ ಅಮೃತವಂತೆ, ಗಂಡ ಹೆಂಡತಿಯ ಪ್ರೀತಿ ಜೇನಿನಂತೆ, ಸ್ನೇಹಿತರ ಪ್ರೀತಿ ಹಾಲಿನಂತೆ, ದೇಶದ ಮೇಲಿನ ಪ್ರೀತಿ ಎಲ್ಲಕ್ಕಿಂತ ಉತ್ತಮವಂತೆ, ದೇವರ ಮೇಲಿನ ಪ್ರೀತಿ ಭಕ್ತಿ ಎಲ್ಲಕ್ಕಿಂತ ಶ್ರೇಷ್ಠವಂತೆ, ಇದೇ ನಿಜವಾದ ಪ್ರೀತಿ.
ಹಾಂ ಹಾಂ ವಾಹ್ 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 ವಾಹ್. ಚಿತ್ರ ಬಿಡಿಸ್ತೀರಿ, ಅಕ್ಷರಗಳು ಬರೀತೀರಾ, ಕವನ ಬರೀತೀರಾ ಸರ್. ಇಷ್ಟೆಲ್ಲ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಏನು ಸರ್?
ಸರ್, ನಾನು ಚಿತ್ರಕಲೆ ಬರೆಯೋದಕ್ಕೆ ಕಾರಣನೇ ರವಿವರ್ಮ ಅವರು ಮಾಡಿರೋಂಥ ಕಲಾಕೃತಿಗಳು. ನಾನು ಎಸ್ ಎಲ್ ಸಿ ಓದ್ತಾ ಇದ್ದಾಗ ನಮ್ಮ ಸ್ನೇಹಿತರೆಲ್ಲ ಮೈಸೂರಿಗೆ ಹೋಗಿ ಸಿನಿಮಾ ನೋಡೋಂತ ಕರ್ಕೊಂಡು ಹೋದಾಗ ಅವರೆಲ್ಲ ಸಿನಿಮಾ ನೋಡೋಕೆ ಹೋದರೆ ನಾನು ಮೈಸೂರಲ್ಲಿರುವ ಜಗನ್ಮೋಹನ್ ಪ್ಯಾಲೇಸಲ್ಲಿ ಹೋಗಿ ಅಲ್ಲಿರೋ ಚಿತ್ರಕಲೆಗಳ ನೋಡಿ ನೋಡಿ ಇದು ನನ್ನ ಮನಸ್ಸಲ್ಲಿ ಇದಾಗಿ ಅಲ್ಲಿಂದ ಬಂದು ನಾನು ಇಲ್ಲಿ ನಾನು ಪ್ರಯತ್ನ ಪಡ್ತಾಯಿದ್ದೆ. ಇದು ಅವರು ಆ ಥರ ಮಾಡಿದ್ದಾರೆ, ನಾವು ಮಾಡೋಕ್ಕೆ ಪ್ರಯತ್ನ ಪಡಬೇಕು ಅಂತ ಸತತ ಅಭ್ಯಾಸದಿಂದ ನಾನು ಕಲ್ತಿರೋದು. ಅದ್ರ ಜೊತೆಗೆ ಕವನ ಬರೆಯೋದು ನಮ್ಮ ಕೆಲವು ಸ್ನೇಹಿತರಿದ್ದಾರೆ, ಅವರು ಕೂಡ ಬರಿತಾಯಿದ್ರು. ಆವಾಗ ಅವ್ರು ಬರಿತಾಯಿದ್ರಲ್ಲ, ನಾನು ಒಂದೆರಡು ಬರೆಯೋಣ ಅಂತ ಅಲ್ಲಿ ಅದು ಆರಂಭ ಆಯಿತು. ಅದಲ್ಲದೆ ಇತ್ತೀಚೆಗೆ ನನ್ನ ಕೆಲವು ಸ್ನೇಹಿತರು ಗಾಯನ ಮಾಡ್ತಾರೆ, ಅವರು ಪ್ರಾಕ್ಟೀಸ್ ಮಾಡುವಾಗ ನನ್ನನ್ನು ಕರೀತಾಯಿದ್ರು. ಆವಾಗ ನನಗೆ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ. ಅವ್ರ ಹಾಡುಗಳು ಕೇಳಿ ಕೇಳಿ ನನ್ನ ಮನಸ್ಸಲ್ಲೇ ಇತ್ತು. ನನಗೂ ಅವಕಾಶ ಕೊಡ್ತಾಯಿದ್ರು. ನಾನು ಹಾಡ್ತಾ ಹಾಡ್ತಾ ಈಗ ದೇವರ ಅನುಗ್ರಹದಿಂದ ನಾನು ಕೂಡ ಅಲ್ಪ ಸ್ವಲ್ಪ ನೂರಕ್ಕೆ ಎಂಬತ್ತು ಭಾಗ ಹಾಡುಗಳನ್ನ ಹಾಡ್ತೀನಿ. ಕೆಲವರು ಅದನ್ನು ಇಷ್ಟನೂ ಪಡ್ತಾಯಿದ್ದಾರೆ. ಅದು ನನ್ನ ಸೌಭಾಗ್ಯ ಅನ್ಕೋತೀನಿ.
ಈ ಚಿತ್ರಕಲೆಯ ಜೊತೆಗೆ ನೀವು ಹಾಡನ್ನು ಹೇಳ್ತೀರಾ, ಕನ್ನಡ ಹಾಡುಗಳನ್ನ ಅಂತ ತುಂಬಾ ಖುಷಿ ಅಂತ ಅನಿಸ್ತು.
ಹೌದು.
ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಸರ್ ಅವರ ಧ್ವನಿಯಲ್ಲಿ ನಿಮಗೆ ಅವರ ಧ್ವನಿಯಲ್ಲಿ ಹಾಡುಗಳನ್ನ ಕೇಳಿಸೋದಕ್ಕೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋಣ.
ಇದುವರೆಗೂ ನಮ್ಮ ಚಾನಲ್ಗೆ ನಿಮ್ಮ ಒಂದು ಅತ್ಯಮೂಲ್ಯವಾದಂತಹ ಸಮಯವನ್ನು ಕೊಟ್ಟು ನಿಮ್ಮ ಕಲೆ, ನಿಮ್ಮ ಹವ್ಯಾಸಗಳು ಎಲ್ಲವನ್ನ ನಮಗೆ ಮತ್ತು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಸರ್. ನಿಮ್ಮ ಕಲೆ ಚಾಮರಾಜನಗರ ಜಾನಪದ ಕಲೆಗಳ ತವರೂರು ಅಂತ ಕರಿತೀವಿ. ಈ ತವರೂರಲ್ಲಿ ನಿಮ್ಮ ಚಿತ್ರಕಲೆಯನ್ನು ಕೂಡ ರಾರಾಜಿಸ್ಲಿ ಸರ್. ಈಗ ನಮ್ಮ ಚಾನಲ್ನ ವೀಕ್ಷಕರು ನೋಡ್ತಾ ಇದ್ದಾರೆ, ಈ ಥರ ಕಲೆನ ನಾವು ಕಲಿಬೇಕು ಅಂತ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಕಲಾ ಆಸಕ್ತರಾಗಿರ್ಬೋದು, ಅವ್ರಿಗೆ ಕಲಿಬೇಕು ಅಂತ ಆಸಕ್ತಿ ಇದ್ದಾಗ ನಿಮ್ಮ ಕಡೆಯಿಂದ ಏನಾದರೂ ಅವಕಾಶಗಳಿದೆಯಾ ಸರ್ ಅವ್ರಿಗೆ ಕಲಿಯೋದಕ್ಕೆ?
ಖಂಡಿತ ಇದೆ. ನಾನು ಕೂಡ ಈಗ ಮಕ್ಕಳಿಗೆ ನನ್ನಲ್ಲಿ ಏನಿದೆ ಕಲೆ ಅದನ್ನು ಅವ್ರಿಗೆ ಹೇಳ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಪ್ರದೀಪ್ ಕುಮಾರ್ ದೀಕ್ಷಿತ್ ಅವರ ಶಾಲೆ ಶ್ರೀ ಪರಿಮಳ ವಿದ್ಯಾಮಂದಿರ, ಅಲ್ಲಿ ಭಾನುವಾರ ಆ ಶಾಲೆಯಲ್ಲೇ ತರಬೇತಿ ಕೊಡ್ತಾಯಿದ್ದೀನಿ. ಯಾರು ಬಂದರೂ ಅವರು ಬಂದು ಅಲ್ಲಿ ಸೇರಿದ್ರೆ ನಾವು ಚಿತ್ರಕಲಾ ತರಬೇತಿ ಕೊಡ್ತೀವಿ. ನಾವು ಕೂಡ ಅದೇ ರೀತಿ ದೊಡ್ಡ ದೊಡ್ಡ ಕಲಾವಿದರನ್ನ ನೋಡಿ ಕಲ್ತಿರೋದು. ನಾವಿಲ್ಲದೇ ಇದ್ದರೂ ಕಲೆ ಬೆಳಿಬೇಕು, ಉಳಿಬೇಕು. ಕಲಾವಿದರು ಇಲ್ಲದೇ ಇದ್ರೂ ಕಲೆ ಉಳಿಬೇಕು, ಬೆಳಿಬೇಕು ಅಂದರೆ ಮುಂದಿನ ಪೀಳಿಗೆಗೆ ನಾವು ಆ ಮಾರ್ಗದರ್ಶನ ನಮಗೆ ಗೊತ್ತಿರೋದಷ್ಟು ಹೇಳ್ಕೊಡ್ಬೇಕು.
ಓಕೆ ಸರ್, ಈಗ ನೀವು ಹೇಳಿದ್ರಿ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ನ ನಮ್ಮ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀವಿ.
ಮಾಡಿ.
ಆಸಕ್ತರು ಫೋನ್ ಮಾಡಿಕೊಂಡು ಬಂದರೆ ಖಂಡಿತವಾಗ್ಲೂ ಆಸಕ್ತಿ ಯಾರಿಗಿರ್ತದೆ ಅದು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನೀವು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕಲೆಗೆ ಗೌರವ ಮನ್ನಣೆ ಸಿಗುವಂತಾಗಲಿ. ನಮ್ಮ ವೀಕ್ಷಕರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಿಜವಾಗ್ಲೂ ಆಮೇಲೆ ಜೊತೆಗೆ ಕಲಾ ಪೋಷಕರು ಅವರೆಲ್ಲ ಒಂದು ಪ್ರೀತಿ ಅಭಿಮಾನ ನಿಮಗೆ ಸಿಗುವಂತಾಗಲಿ.
ಕಲಾ ಸ್ನೇಹಿತರೆ, ನಮ್ಮ ಆಪ್ತ ಮಿತ್ರರಾದಂಥ ಮೂರ್ತಿಯವರು ಕೂಡ ಈಗ ಸಂದರ್ಶನ ಮಾಡಿದ್ರು. ನಾನು ಕಲಾವಿದನಾಗಿ ಎಷ್ಟೇ ಚೆನ್ನಾಗಿ ಕಲೆ ಬರೆದ್ರೂ ಕಲಾ ಪ್ರೇಮಿಗಳು, ಕಲಾ ಅಭಿಮಾನಿಗಳು ಇಲ್ಲದೇ ಇದ್ದರೆ ಆ ಕಲೆಗೆ ಬೆಲೆ ಸಿಗಲ್ಲ. ಆ ಕಲಾ ಪ್ರೇಮಿಗಳ ಅಭಿಮಾನದಿಂದ ಇದುವರೆಗೂ ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ. ಇನ್ಮೇಲೂ ಕೂಡ ಕಲಾ ಅಭಿಮಾನಿಗಳ ಪ್ರೀತಿ ಅಭಿಮಾನ ನನಗೆ ಸಿಕ್ಕರೆ ಖಂಡಿತ ಅವರ ಆಶೀರ್ವಾದದಿಂದ ಇವ್ರು ಹೇಳಿದಂತೆ ನಾನು ಮಾಡೋ ಕಲೆಗೆ ಒಂದು ಗೌರವ ಸಿಗಲಿ ಅಂತ ಹೇಳ್ತಾ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೀಕ್ಷಕರೇ, ನಮ್ಮ ಕಲಾವಿದರನ್ನ ಭೇಟಿ ಮಾಡಿ ತುಂಬ ಖುಷಿ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೊಸ ಹೊಸ ವಿಚಾರಗಳನ್ನ, ಮಾಹಿತಿಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಹೋಗ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ನಿಮಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ನನಗೂ ಧನ್ಯವಾದಗಳು. ವೀಕ್ಷಕರೇ, ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಒಬ್ಬ ಕಲಾವಿದ ಕೇಳ್ಕೊತೇನೆ.
Thank you.
ಚಿರಯೌವನ ನಿನ್ನಲೇ ರವಿವರ್ಮನ ಕುಂಚ.